ಉರುಣಿಗಿ ಗ್ರಾಮದಲ್ಲಿ ನಡೆದಂಥ ಆ ದೊಡ್ಡ ದುರ್ಘಟನೆ 3 ಜನನ ಜೀವ ತೆಗೆದುಕೊಳ್ತು, 4 ಜನರಿಗೆ ಗಾಯ ಆಗಿದೆ. 3 ಮಂದಿ ಈಗಾಗಲೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಇನ್ನೊಬ್ಬ ಹುಡುಗ ಕೈಗೆ ಅವನ ಕೈ ಎತ್ತೋದಕ್ಕೆ ಬರ್ತಾ ಇಲ್ಲ. ಅವನು ಈಗ ಬಂದು ಅವನಿಗೆ ಧೈರ್ಯ ತುಂಬಿ ಅವನ ಹಿತೈಷಿಗಳು ಕರ್ಕೊಂಡು ಬಂದು ಭೇಟಿ ಮಾಡಿಸಿದರು. ಆ ಹುಡುಗನ ಹೆಸರೇನು ರೀ? ಅಲ್ಲ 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 ಅಲ್ಲ, ಈಗ ಹುಡುಗ
ನಾಗರಾಜ್ ಅಂತ.
ನಾಗರಾಜ್ ಅಂಥೇಳಿ, ಅವನಿಗೂ ಅದೇ ಶಾಕಿಂದ ಗಾಯ ಆಗಿರೋದು. ಈ 4 ಜನ ಗಾಯಗೊಂಡವರಿದ್ದಾರೆ. 3 ಜನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಇಬ್ಬರು ಸಾಕಷ್ಟು ಈಗಾಗಲೇ ಸುಧಾರಣೆ ಆಗಿದ್ದಾರೆ. ಒಬ್ಬನಿಗೆ ಊಟ ಇನ್ನೂ ಮಾಡೋದಕ್ಕೆ ಬರ್ತಾ ಇಲ್ಲ, ಲಿಕ್ವಿಡ್ ಜ್ಯೂಸ್ ಗೀಸ್ ಹಾಕ್ತಾ ಇದ್ದಾರೆ. ಯಾಕಂದರೆ ಈ ಗಂಟಲ ಪೋರ್ಷನ್ ಒಳಗನ ಅವನಿಗೆ ಆ ಶಾಕ್ ಎಲೆಕ್ಟ್ರಿಕಲ್ ಇಂಪ್ಯಾಕ್ಟ್ ಆಗಿದೆ. ಆದರೆ ಜೀವಕ್ಕೇನು ಬೆದರಿಕೆ ಇಲ್ಲ ಅಂಥೇಳಿ ನಮ್ಮ ವೈದ್ಯರ ಅಭಿಪ್ರಾಯ. ಭಾಳ ಬೇಗ ಸುಧಾರಿಸ್ತಾರೆ. ಅವ್ರಿಗೆ ಬೇಕಾಗಿರ್ತಕ್ಕಂಥ ಚಿಕಿತ್ಸೆಯನ್ನು ಈಗಾಗಲೇ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ನೀಡಲಾಗ್ತಾ ಇದೆ. 3 ಜನ ಏನು ಅಸುನೀಗಿದ್ರು, ಅವರ ಕುಟುಂಬದ ಪರಿಸ್ಥಿತಿ ಸಾಕಷ್ಟು ಸಮಸ್ಯಾತ್ಮಕನೇ ಆಗುವಂಥದ್ದು. ಅವರೇ ದುಡಿಯೋರಿದ್ದರು, ಅವರೇ ದುಡ್ದು ಹಾಕೋರಿದ್ದರು. ಒಬ್ಬನ್ನ ಹೊರತುಪಡಿಸಿ ಇಬ್ಬರಂತೂ, 2 ಕುಟುಂಬಗಳಲ್ಲಂತೂ ಈಗೇನು ತೀರಿ ಹೋಗಿದ್ದಾರೆ. ಅವರು they were bread earners, ಅವರೇ ಅವರಿಗೆ ಆದಾಯ ತರುವಂಥ ಯುವಕರಾಗಿದ್ದರು. ಈ ಘಟನೆ ಭಾಳಷ್ಟು ನೋವು ತಂದಿದೆ. ಈ ಘಟನೆ ಆದ ತಕ್ಷಣ ಎಲ್ಲ ಕಡೆಯೂ ಏನು ಒಂದು ಎಲ್ಲರೂ ಚಿಂತೆ ಮಾಡ್ತಾ ಇದ್ದಾರೆ, ಚಿಂತನೆ ಮಾಡ್ತಾ ಇದ್ದಾರೆ ಅಂದರೆ ಇಂಥ ಘಟನೆ ಮರುಕಳಿಸ್ಬಾರ್ದು. ಈಗ ನಾವು ನೋಡ್ತಾ ಇದ್ದೀವಿ, ಅಲ್ಲೊಂದು ಇಲ್ಲೊಂದು ಹಗಲಲ್ಲೇ ಆಗ್ತಾ ಇದೆ. ಅವು ಮೆರವಣಿಗೆ ರೂಪದಲ್ಲಿ ಘಟನೆಗಳಾಗ್ತಾವು. ಈ ಸೆಲೆಬ್ರೇಷನ್ ಮಾಡ್ತೀವಿ ಅಂತೇಳಿ ಮಧ್ಯರಾತ್ರಿ ನಸುಕು ಈ ರೀತಿ ಘಟನೆಗಳಾಗ್ತಾಯಿವೆ. ಇಂಥ ಘಟನೆಗಳು ಆಗದ ಹಾಗೆ ಈ ಪೋಸ್ಟ್ರು, ಬ್ಯಾನರು, ಅವುಗಳ ಎತ್ತರ, ಅವಕ್ಕೆ ನಿಯಮ ಮಾಡಬೇಕು ಅಂಥೇಳಿ ಭಾಳಷ್ಟು ಜನರ ಸಲಹೆ ಸೂಚನೆಗಳು ಬರ್ತಾಯಿವೆ. ಸರ್ಕಾರ ಆ ದಿಸೆಯೊಳಗೆ ಚಿಂತನೆಯನ್ನು ಮಾಡ್ತದೆ.
ಸನ್ಮಾನ್ಯ ಸಿದ್ದರಾಮಯ್ಯನವರ ಗಮನಕ್ಕೆ ಈ ಘಟನೆಯನ್ನು ತಂದಂಥ ಸಂದರ್ಭದಲ್ಲಿ ಭಾಳಷ್ಟು ಮನನೊಂದರು. ಬಡ ಕುಟುಂಬಗಳಿಗೆ ಆಗಿರ್ತಕ್ಕಂಥ ಆ ಹಾನಿಗೆ ಸ್ಪಂದನೆ ಮಾಡಿದರು. 2 ಲಕ್ಷ ರೂಪಾಯಿ ಆ ಮೃತರಾಗಿರ್ತಕ್ಕಂಥ ಕುಟುಂಬದವರಿಗೆ ಪರಿಹಾರ ಕೊಡಲಾಗಿದೆ. ಅದೇ ರೀತಿ ಈ ಗಾಯಾಳುಗಳೇನಿದ್ದಾರೆ ಅವ್ರಿಗೆ 3 ಜನರಿಗೆ 50,000 ರೂಪಾಯಿದಂತೆ ಅವ್ರಿಗೆ ಪರಿಹಾರ ನೀಡಲಾಗಿದೆ. ಇನ್ನೊಂದು ಹುಡುಗ ನಟರಾಜ್ ಅನ್ನೋ ಒಂದು ಇವತ್ತು ಅದು ನಮ್ಮ ಮಾಹಿತಿ ಬಂತು. ನಾನು SP ಅವ್ರಿಗೆ, DC ಅವ್ರಿಗೆ ಅದನ್ನು ಹೇಳಿದ್ದೇನೆ. ಅವನಿಗೂ ಏನು ನಾವು ಪರಿಹಾರ ಕೊಡಬೇಕು ಆ ಪರಿಹಾರವನ್ನು ಕೊಡ್ತೀವಿ.
ಸರ್ಕಾರದ 2 ಲಕ್ಷ ರೂಪಾಯಿ ಸಾಲ್ತಾ ಇಲ್ಲ, ಯಾಕಂದ್ರೆ ಬಡ ಕುಟುಂಬ ಆಗಿರೋದ್ರಿಂದ ಹೆಚ್ಚಿನ ಅನುದಾನ ಬೇಕು ಅನ್ನುವಂಥದ್ದು ಸ್ಥಳೀಯರ ಒಂದು ಒತ್ತಾಯ.
ಈಗ ಸದ್ಯದ ನೀತಿ ಪ್ರಕಾರ ನಾವು ಈ 2 ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಈ ಗ್ರಾಮಸ್ಥರು ಕೋಟೆಪ್ಪ, ಆಮೇಲೆ ಇನ್ನೊಬ್ಬರು ನಾಗರಾಜ್ ಅವರೆಲ್ಲ ಬಂದು ಇವ್ರಿಗೆ ಭೂ ಒಡೆತನ ಯೋಜನೆಯೊಳಗೆ ಭೂಮಿ ಕೊಡಿಸ್ರಿ ಅಂತ ಹೇಳಿದ್ದಾರೆ.
ನಾಗರಾಜ್.
ನಾನು ಈಗಾಗಲೇ ಬಳ್ಳಾರಿ ಅವ್ರಿಗೆ, ರಾಮಣ್ಣವ್ರಿಗೆ, ಸುಜಾತ ದೊಡ್ಡಮನೆಯವ್ರಿಗೆ ಹೇಳಿದ್ದೇನೆ, ನೀವು ಅರ್ಜಿಗಳನ್ನು ತಯಾರು ಮಾಡಿಸಿ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಕೆ ಮಾಡಿರಿ, ಜಿಲ್ಲಾಧಿಕಾರಿಗಳಿಗೂ ತಕ್ಷಣ ರೆಕಮೆಂಡ್ ಮಾಡಿ ಕಳಿಸ್ರಿ ಅಂತ ಹೇಳಿದ್ದೀನಿ. ಸರ್ಕಾರ ಅದನ್ನು ಏನು ಸೂಕ್ತವಾಗಿರ್ತಕ್ಕಂಥ ಕ್ರಮ ತೆಗೆದುಕೊಳ್ಬೇಕು ಅನುಕಂಪದ ದೃಷ್ಟಿಯೊಳಗೆ ಮಾಡ್ತೀವಿ.
ಸರ್, ಬ್ಯಾನರ್ ಬಂಟಿಂಗ್ಸ್ ಕಟೌಟ್ಗಳದ್ದು ನಿಯಮ ಯಾವಾಗ ಜಾರಿ ಆಗ್ಬೋದು ಅನ್ಸುತ್ತೆ?
ಇಲ್ಲ, ಈಗ ಚಿಂತನೆ ಇದೆ, ಚಿಂತನೆ ಮಾಡ್ತೀವಿ. ಅದೊಂದು ಸ್ವರೂಪಕ್ಕೆ ಬಂದಾಗ ಹೇಳ್ತೇನೆ.
ಸರ್, ಕುಟುಂಬಸ್ಥರು ತಮ್ಮ ಹತ್ರ ಏನಾದರೂ ಆಯ್ತು ಮೂರು ಕುಟುಂಬಸ್ಥರು?
ಇಲ್ಲ, ನಾವು ನೀವು ಕೂಡೇ ಇದ್ವಿ. ಅವರು they are under shock. ಅವರು ಮನೆಯಲ್ಲಿ ಯಾರು ಆದಾಯ ತೊಗೊಂಡು ಬರ್ತಿದ್ದ ಅವನೇ ಕಳ್ಕೊಂಡಿರೋದ್ರಿಂದ ಈಗ ಅವ್ರಿಗೇನೂ ಇದಿಲ್ಲ ನೋಡ್ರಿ. ದೇವ್ರ ಮೇಲೆ ಸಿಟ್ಟು ಅನ್ನಕ್ಕೂ ಬರೋಂಗಿಲ್ಲ, ಬಿಡೋಕ್ಕೂ ಬರೋಂಗಿಲ್ಲ. ಅದನ್ನು ಮೆಲುಕು ಹಾಕ್ಕೋತ ಕೂತಿದ್ದಾರೆ. ಅವ್ರೇನು ಬೇಡಿಕೆ ಕೊಡಲಿಲ್ಲ. ಆ ಪರಿಹಾರ ಚೆಕ್ ಕೊಡಕ್ಕೆ ಹೋದ್ರು ಸಹಿತ ಅವನ್ನ ಕಳ್ಕೊಂಡು ಇದನ್ನು ತೊಗೊಂಡು ಏನು ಮಾಡೋದ್ರಿ ಅಂತ ಅನ್ನುವ ಆ ಭಾವದೊಳಗೆ, ಆ ನೋವಿನೊಳಗೆ ಅವರಿದ್ದರು.
ಸರ್, ಸ್ಥಳೀಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ.
ಅಲ್ಲ, ಇಲ್ಲಿ ವೈದ್ಯರು ಇಲ್ಲ ಅಂತೇಳಿ ಹೇಳೋದು ಅದು ವಾಸ್ತವಿಕವಾಗಿ ಸತ್ಯ. ನಾನು ಜಿಲ್ಲಾಧಿಕಾರಿಗಳಿಗೆ ನಿರ್ದೇಶನ ಕೊಟ್ಟಿದ್ದೀನಿ, 3 ದಿವಸದಲ್ಲಿ ಇಲ್ಲಿ ಒಬ್ಬ ವೈದ್ಯ ಬಂದು ರಿಪೋರ್ಟ್ ಮಾಡ್ಕೋಬೇಕು ಅಂಥೇಳಿ. ಅವರು ಎಲ್ಲರೂ ಆನ್ ಸ್ಪಾಟ್ ಡೆತ್ ಆಗಿದೆ. ಅದಕ್ಕೆ ಮತ್ತೆ ಬೇರೆ ಏನು ಕಲ್ಪನೆ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ.